ಹೇ ತಡೆಯ, ನಿಮ್ಮ ಅವ್ನು ಬರತ್ತಾನೆ. ಹಾ ಹಲೋ, ಹಾ ಹಾ ಬಂದೆ ಬಂದೆ, ಬರ್ತಾನೆ ತಡಿಯೋ ಬರ್ತಾನೆ. ಏನ ನನ್ನ ಹೆಂಡತಿಪ್ಪ ಸಾಕಾಗಿ ಹೋತ್ ನೋಡ್ ನನಗೆ. ಅವನವ್ನ ಅಣ್ಣ ಪಿಕ್ಚರ್ನಾಗಾರ ಪೊಲೀಸ್ ಪಾರ್ಟ್ ಕೊಟ್ರೆ ಸಾಯಿ ಕುಮಾರ್ನಂಗೆ ಡೈಲಾಗ್ ಹೇಳೀನಿ. ಏನು ನಮಗೆ ಪಿಕ್ಚರ್ನ್ಯಾಗ ಅವಕಾಶ ಸಿಗ್ತೈತೋ ಏನಿಲ್ಲ. ಅಟ್ಟ ಪೊಲೀಸಿನ ಪಾರ್ಟ್ ಕೊಟ್ಟಾರ, ಹೈ ಲೆವೆಲ್ ಮಾಡೇನಿ. ಈ ನನ್ನ ಹೆಂಡತಿ ಕಾಟ್ ಒಂದು ಆಕಿ ದೌಡ್ ಹೋಗ್ಲಿಕ್ಕರ ನನ್ನ ಹಿಂದೆ ಇಪ್ಪಿ ಮಾಡ್ತಾಳೆ, ಹೋಗೇ ಬಿಡ್ಬೇಕು ನಾ ಇನ್ನು. ನಾವು ನಾಡ ಪಿಕ್ಚರ್ನ್ಯಾಗ ಡೈಲಾಗ್ ಹೊಡಿದ, ಸ್ಟೈಲ್ ಮಾಡುದ.
ಕುಚಿಕ್ಕು ಕುಚಿಕ್ಕು ಕುಚಿಕ್ಕು
ನೀ ಚಟಿ ದೋಸ್ತಿ ಕುಚಿಕು ಓ ಗೆಳೆಯ ನಿಂಗ
ಏ ಏನ್ ಅಯ್ಯಾಕತ್ತೀರಿ ರೋಡೆಲ್ಲ ಇದು ಅವ್ರ ನಾ ಡ್ರೈವರ್.
ನೀಲವರ
ಏ ಲವರ್ ಇಲ್ಲ ನನಗ, ಎಲ್ಲಿ ಲವರ ಅವನು ಹೋಳ ಹೋದ.
ಇರ್ಲಿ ಇರ್ಲಿಲ್ಲ ಇರ್ಲಿಲ್ಲ ಅಂದ್ರೆ ಏನಾತ ಅದ ಅಂತ ಅನ್ಕೋ. ಸರ ಸರ
ಮಯ್ಯ, ಇವತ್ ಮಕ್ಕಳ್ಯಾಗ ಬಡಗಿ ಗ್ಯಾರಂಟಿನ.
ನಿಮ್ಮ ಅವನ ಬಡಿಗೆ ಅಲ್ಲೇ ಖಾರದ ಬಡಿಗೆ. ಸರ ಸರ
ಏ ಯಾಕಲೇ ಮಕ್ಕಳ, ನಿಮ್ಮವ ಡಾಕ್ಯುಮೆಂಟ್ಸ್ ಇಲ್ಲದಾವ?
ಸರ್ ಹೆಲ್ಮೆಟ್ ಹೆಲ್ಮೆಟ್ ಇಲ್ರಿ ಸರ್, ಹೆಲ್ಮೆಟ್ ಅಟ್ಟ ಇಲ್ರಿ,
ಹೆಲ್ಮೆಟ್ ಒಂದೇ ಇಲ್ರಿ ಸರ, ಎಲ್ಲ ಐತ್ರಿ.
ಎಲ್ಲ ಐತ್ರಿ ಸರ್.
ಹೆಲ್ಮೆಟ್ ಮೊದಲು ಹಾಕೋಬೇಕ. ಹೆಲ್ಮೆಟ್ ದಂಡ ಗೊತ್ತೈತಲ್ಲ,
ಗೊತ್ತೈತಿ
ಐದ್ನೂರು ರೂಪಾಯಿ ಕೊಡ್ಬೇಕ ಮಗನ.
ಸರ, ಲೈಸೆನ್ಸ್ ಐತ್ರಿ ಸರ, ನೋಡ್ರಿ ಇಲ್ಲಿ ಸರ, ಪ್ಲೀಸ್ ನಮ್ಮನ್ ಬಿಟ್ಟು ಬಿಡ್ರಿ, ನಾವೇನೂ ತಪ್ಪು ಮಾಡಿಲ್ರಿ. ನೋಡ್ರಿ ಡ್ರಿಂಕ್ಸ್
ಪೊಲೀಸ್ ಪೊಲೀಸ್ ಅದನ್ನ ಇದೆಲ್ಲ ನಡೆದಿಲ್ಲ.
ಹೌದು.
ಹೆಲ್ಮೆಟ್ಟಿನ ಸಲುವಾಗಿ ನಿನಗ ಐದ್ನೂರು, ನಿನಗ ಐದ್ನೂರು.
ಆ
ಹ್ಮ್ ಮತ್ತಿಬ್ರು ಹಾಕೊಂಡಿಲ್ಲ ನೀವು.
ಮಯ್ಯ ಮಯ್ಯ, ಒಂದ್ ಕೆಲಸ ಮಾಡು, ನಮ್ಮ ಮಕ್ಕಳ್ಯಾಗ ಬಡ್ಗಿ ಹಾಕೋದು ಚಲೋ. ಐದ್ನೂರು ರೂಪಾಯಿ ಎಲ್ಲ ನಮ್ ಕಡೆ.
ಬಡಿಗೆ ಹಾಕಿಸ್ಕೊಂಡ್ಬಿಡ್ನು ಇಲ್ಲಪ್ಪ, ನನ್ನ ಮಕ್ಳಿಗೆ ಮತ್ತೆ ಹೋಗ್ಬಿತ್ತಂದ್ರೆ ಮಾಡವ
ಸೈಡ್ ತರ್ಬ್ರಿ ನೀವು, ಗಾಡಿ ಸೈಡ್ ಹಾಕ್
ಸರ್. ಇಲ್ರಿ, ಬಿಟ್ಟು ಬಿಡ್ರಿ ನಮಗ, ದಯವಿಟ್ರಿ.
ತರು, ಗಾಡಿ ಸೈಡ್ ಹಾಕಲ್ಲಿ.
ಇಲ್ರಿ, ನನ್ನ ಮಾತು ಕೇಳ್ರಿ.
ಏ ಚಾಯ್ ಕೊಡು, ಚಾಯ್ ಕೊಡು.
ಚಾವಿ ಬ್ಯಾಡ್ರಿ ಸರ್, ನಿಮ್ ಕಾಲ್
ಸರ್
ಪಿಸ್ತೂಲ್ ಐತ್ ಮತ್ತೆ ಓಡಾಕತ್ರ.
ಬ್ಯಾಡ್ರಿ.
ಹತ್ತು ರೂಪಾಯಿ ಕೊಡ್ತೇವೆ.
ಹತ್ತು ರೂಪಾಯಿ. ಐದು ರೂಪಾಯಿ ಇಲ್ಲನ ಕೊಡ್ಲನ ನಿಮ್ಮನ? ಐದ್ನೂರು ರೂಪಾಯಿ ಇಲ್ಲ ಪಿಸ್ತೂಲ್ ಪಿಸ್ತೂಲೆ ಸೂಟ ಮಾಡ್ತಾನೆ ಮತ್ತೆ. ತಮ್ಮ ಚಾವಿ.
ಬ್ಯಾಡ್ರಿ, ಚಾವಿ ಬ್ಯಾಡ್ರಿ.
ಹತ್ತು ರೂಪಾಯಿ ವಿಮಲ್ ತಿನ್ನಕಂತ ತಗೊಂಡೇವ್ರಿ ಸರ್, ಅವನ್ನ ತಗೊಂಡ್ ಬಿಟ್ ಬಿಡ್ರಿ ಸರ ನಮ್ಮನ್ನ.
ನಾ ಡ್ರೆಸ್ ಹಾಕೊಂಡು ಹಮಾಲಿ ಮಾಡಕ್ ನಿಂತಾನೆ ಅಂತ ಮಾಡ್ಯಾನ. ಪೊಲೀಸ್ ಪೊಲೀಸ್ ತಾ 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 ಬರ್ರಿ,
ಸರ ಹಮಾಲಿ ಏನ್ ಮಾಡಕ್ ಹೋಗ್ಬೇಡ್ರಿ ಸರ.
ಸರ್ ಹೊಡಿಬ್ಯಾಡ್ರಿ, ನಿಮ್ ಕಾಲ್ ಮೂತ್ ಕೇಳ್ಕೊತೇನ್ರಿ, ಹೊಡಿಬ್ಯಾಡ್ರಿ
ಗಾಡಿ ಬಿಟ್ಟು ಹೋಗ್ಲಿ ನೀವು, ಹೋರ್ ನೀವು.
ಸರ. ಬ್ಯಾಡ್ರಿ, ನಮ್ಮ ಅಪ್ಪ ಬಡಿತಾನ್ರಿ, ನಮ್ಮ ಅಪ್ಪ ಕೊಡ್ತಾನ್ರಿ, ಬಾಳ ಪ್ರೀತಿಲೇ ಕೊಡ್ತಾನ್ರಿ ಸರ.
ಇವ್ರೇನು ಇವ್ರು ಇರ್ದಾವ ಹಡ.
ಸರ ನಮ್ಮ ಅಪ್ಪ ಬಂದೇ ಬಿಟ್ಟಾನ್ರಿ ಸರ ಸ್ವಲ್ಪ.
ನಾ ಪೊಲೀಸ್ ಅದಾನೆ ಅಂತ ರೊಕ್ಕ ಕೊಡ್ತಾನಂತ ಮಾಡಿದ್ರೆ ಕೊಡವಲ್ಲು ಇವು. ಬೆದರ್ಸ ಬಿಡು ನೀವು.
ಸರ ಬ್ಯಾಡ್ರಿ, ಬಿಡ್ಬಿಡ್ರಿ, ರೊಕ್ಕ ಇಲ್ರಿ.
ಮಾಡಿಬಿಡ್ತಾನೆ ಮತ್ತೆ, ಸುಮ್ಮನೆ ರೀ.
ಸರ ಸರ ಅವ್ರ ಮಾಮಾರ ಮಾಮಾರ ಅವ್ರ ನಮ್ಮ ಮಾಮಾರ.
ಅವ್ರು ಹೋದ ನಾನೇ ಬಿಡ್ತೇನೆ ಅವ್ನು. ಸರಿ ರೊಕ್ಕ ಕೊಡ್ರಿ ಅನ್ನಿ.
ಪೊಲೀಸ್ ಮಾಮ ಹತ್ತು ರೂಪಾಯಿ ತಗೋರಿ,
ಹತ್ತು ರೂಪಾಯಿ ಕೊಡ್ಲೆ ನಾನು ನಿನಗೆ ಹತ್ತು ರೂಪಾಯಿ.
ನನ್ ಕಡೆ ಸರ, ನನ್ ಕಡೆ ಎರಡು ರೂಪಾಯಿ ಎಕ್ಸ್ಟ್ರಾ ಅದಾವ್ರಿ
ಹನ್ನೆರಡು ರೂಪಾಯಿ ತೊಗೊಂಬಿಡ್ರಿ
ಬರ್ರಿ ಕಟ್ಟದಾಡೋನ್ ಬರ್ರಿ ಇಲ್ಲಿ ರೊಕ್ಕ ಬಿಡಿಲ್ಲ. ಒಂದು ಪೊಲೀಸಿಗೆ ಎರಡು ರೂಪಾಯಿ ಹುಡ್ದಾರ್ದಾಗ ಪೋಣಿಸ್ಕೋರ ಅಂತ ತೂ ತೆಗದ.
ಸರ್. ನಾ ಒಂದ್ ಕೆಲಸ ಮಾಡ್ತೇನ್ರಿ ಸರ್, ಇನ್ನ ಒಂದ್ ಮೂರ್ ರೂಪಾಯಿ ತಗೊಂಡ್ ಹದಿನೈದು ರೂಪಾಯಿ ಮಾಡ್ಕೊಂಬಿಡ್ರಿ ಕರೆಕ್ಟ್.
ಹದಿನೈದು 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 ಕುಂದ್ರಿ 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 ಎಣ್ಣೆ.
ಹಾ ಸರ್ ಹೊಡಿಬ್ಯಾಡ್ರಿ ಸರ, ನಮ್ಮಪ್ಪ ಕಾಲೇಜ್ ಬಿಡಿಸ್ ಬಿಡ್ತಾನ್ರಿ ಪೊಲೀಸ್ ಹಿಡ್ದಾನಂದ್ರ.
ಹದಿನೈದು ರೂಪಾಯಿ ಕೊಡತ್ತೀರಿ
ಸರ್.
ಹೌದ್ರಿ,
ಒಂದು ಕಪ್ ಚಾ.
ಹತ್ತು ರೂಪಾಯಿ
ಮತ್ತ ಹದಿನೈದು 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 ಎಡ ಪೊಲೀಸ್ ಅದಾನಿ ಪೊಲೀಸ್ ಗುಂಡಿಟ್ಟು ಬಿಡ್ತಾನೆ ಮತ್ತೆ ನಿಮಗೆ.
ಸರ್ ಒಂದ್ ಬಜ್ಜಿ ಬರ್ತೈತೆ, ಒಂದ್ ಬಜ್ಜಿ ಬರ್ತೈತಿ, ಬಜ್ಜಿ ಬರ್ತೈತ್ರಿ ಸರ, ಒಂದ್ ಬಜ್ಜಿ ಚಾ, ಒಂದ್ ಬಜ್ಜಿ.
ಕುಂದ್ರಿ ಇಲ್ಲೇ ಸುಮ್ಮನೆ.
ಏನ್ರ ಮಾಡ್ಲಿ
ಹಾ ಇವಂಗ ನಮ್ಮ ಏನು ಚಿದ್ಯಾ ಚಿದ್ಯಾ ಕಿರಿಕ್ ಚಿದ್ಯಾ ಅವ್ನ ಕಡೆ ಅವ್ನು ನಮ್ಗೆ ಸ್ವಲ್ಪ ಬಿಲ್ಡಪ್ ಕೊಡ್ತೈತೆ.
ಕರೀಲಿ
ಅವ್ನ್ ಹಚ್ಚ ಫೋನ್
ಬನ್ನಿಗಪ್ರಿ.
ಯಾರಿಗೆ? ಏ ಬಂದಾರ ಕುಂದರ್ ಮತ್ತ ಫೋನ್ ಹಚ್ತಿ. ಹಚ್ಚ ಯಾರಿಗೆ ಹಚ್ತಿ ಹಚ್ಚ. ಕರ್ತ್ ಬೀಳ್ತಾವಿನ್ನ ಫೋನ್ ಯಾರಿಗಾರ ಹಚ್ಚಿರ್ ಕರ್ತ್ ಬೀಳ್ತಾವ.
ಇಲ್ರಿ, ಕಟ್ ಮಾಡೀನಿ, ಕಟ್
ಸರ್. ಒಂದ್ ಫೋನ್ ರೀ ಸರ್, ಒಂದ ಫೋನ್ ಹಚ್ತೀವ್ರಿ.
ಒಂದೊಂದ್ ಫೋನ್ ಹಚ್ತೇನ್ರಿ.
ಫೋನ್ ಹಚ್ತಿ ಹಚ್ಚ.
ಹಾ
ಯಾರಿಗೆ ಹಚ್ತಿ ಹಚ್ಚ.
ಏ ಕುಂದ್ರು ಒಲಿ ಕುಂದ್ರ, ಹಚ್ಚ ಹಚ್ಚ ಹಚ್ಚ
ಹಚ್ಚಿ ಬಿಡು ಮತ್ತ. ಹಚ್ಚ ನೋಡೋಣ ಯಾರಿಗೆ ಹಚ್ತೀಯ.
ಪಟ್ನ ಹಚ್ಚ.
ಅಪ್ಪೋ ಡೈಲ್ ಮಾಡ್ಲೇ ಬೇಡ.
ಸ್ಟಿಕ್ಕರ್ ಇಡ್ಬ್ಯಾಡ.
ಇವ್ ನಮ್ಮ ತೂಲ್ ಹಚ್ಚೇ ಬಿಟ್ನಿಲ್ಲ ಅವ.
ಹಲೋ ಚಿಟ್ಟಿ, ಅಲ್ಲಿ ಪೊಲೀಸ್ ಇರ್ತಾಡ್ಲೆ, ಮಾತಾಡ್ಲೆ ಸರ್.
ಪೊಲೀಸ
ಹಾ ಮಾತಾಡ.
ಕೊಳ್ಯಾಗ ಬಡಿಗೆ ಹಾಕ್ಯಂತ ಅಂಜಿಕ್ ಬರ.
ಹಾ ಹಲೋ,
ಏನ್ರಿ ಸಾಹೇಬ್ರ, ನಮ್ ಹುಡುಗರ್ನ ಏನೋ ಹಿಡ್ದಾರ ಅಂತ?
ಇವ್ರ ನಿಮ್ಮ ಹುಡುಗರನ್ರಿ?
ಹಾ, ಎಮ್ ಎಲ್ ಎ ಮಗ ಮಾತಾಡತೇನ್ರಿ ನಾ, ಧಾರವಾಡ ಎಮ್ ಎಲ್ ಎ ಮಗ ಮಾತಾಡತೇನ್ರಿ.
ಹಾ ಹೌದನ್ರಿ ಹೌದನ್ರಿ, ನಾವು ಬಿಡುದಿಲ್ರಿ, ಕಡಕ್ ಪೊಲೀಸ್ ಅದೇವಿ.
ನಮ್ ಹುಡುಗರ ಅದಾರ, ಬಿಟ್ಟು ಕಳ್ಸ್ರಿ ಅವ್ರನ್ನ. ಹಾ ರೀ. ಹೌದ್ರಿ ಸಾಹೇಬ್ರ, ನಾವ ಬರ್ಬೇಕಾಕೇತ್ ನೋಡ್ರಿ ಮತ್ತ, ನಾವ್ ಬಂದ್ರ ಬೇರೆನ ಆಕೇತ್ ನೋಡ್ರಿ ಮತ್ತ.
ಹಾ ನೀವು ಬರ್ಲಿಕ್ಕೆ ನಾವ ಬರ್ಬೇಕಾಕತ್ ಬರ್ರಿ ಇಲ್ಲಿ.
ಹೌದೇನ್ರಿ ಸಾಹೇಬ್ರ? ಇದ ನಿಮ್ಮ ಹೆಸ್ರ ಸಾಹೇಬ್ರ?
ಏ ಬಾ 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 ಬಾ.
ಬರ್ತೇನ್ರಿ.
ತಗೋ ತಗೋ.
ನೋಡ್ರಿ ಹೆಂಗೈತ್ರಿ ನಮ್ದ.
ಏ ಪೊಲೀಸ್ ಅದೇನಿ, ಸಿಗಲ್ಲ ಒಂದ್ ಬಾ ಅನ್ಲ.
ಇಲ್ರಿ ಸರ್,
ಕೊಟ್ಟು ಬಿಡ್ಲಿ ಒಂದ್ ಐದ್ನೂರು ರೂಪಾಯಿ.
ಸರ ಹದಿನೈದು ರೂಪಾಯಿ ರೀ, ಹದಿನೈದು ರೂಪಾಯಿ ತಗೊಂಡ್ ಬಿಡ್ರಿ ಸರ.
ಖರ್ಚು ಬರ್ತಾ. ಅವು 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 ಚಸ್ಮಾ ತೆಗಿ ತೆಗಿ, ಚಸ್ಮಾ ಗಿಸ್ಮಾ ಹಾಕೊಂಡು.
ಇಲ್ರಿ ಇಲ್ರಿ ಸರ್, ತಗನಿ ತಗನಿ.
ಬರ್ತಾನ ಗಪ್ರಿ, ಅವ್ ಬರತಾನ.
ಏ ಬರ್ತಾರ ಬರ್ಲಿ ತಗೋ ಅವ್ನು.
ಕುಂದ್ರು ನಿಮ್ಮ ಅವನು ಬಡ್ಗ್ಯಾ ಮುಕ್ಕಳಿ ಹಾಕ್ಯಾನ ಅಂದಿಕ್ ಬರ ನನಗೆ.
ಬಿಟ್ಟಲ್ಲ ಮುಕ್ಕಳಾಯಿಂದ ಹರಿಯಾಗತ್ತ. ಇಲ್ರಿ, ನಿಂದಿರ್ತೇನ್ರಿ, ಕುಡಿರ್ತೇನ್ರಿ. ಹ್ಞೂ
ಎಲ್ಲಿದ ನಾವಿನ್ನು?
ಬರತಾನ್ರಿ.
ಬರ್ಲಿ ಬರ್ಲಿ, ಎಮ್ ಎಲ್ ಎ ಮಗ ಅಂತ.
ಇವತ್ತು ಯಾರ ಮುಖ ನೋಡಿ ಅದಿಲ್ಲ.
ಹ ಕೊಟ್ಟು ಬಿಡ್ಲಿ, ಓ ಕೊಡ್ರಿ
ಮುಖ ಮುಖ ನೋಡಿದ್ಲ ಬೆಳಿಗ್ ಬೆಳಿಗ್ಗೆ ಹೇಳಾಕ
ಪೊಲೀಸ್ ಕೇಳತಾನ, ಲಂಚ ಕೇಳತಾನ. ಎಟ್ ಬೇಕು ಮಾಮ?
ಐದ್ನೂರು.
ಐದು ರೂಪಾಯಿ, ಹದಿನೈದು ರೂಪಾಯಿ. ಇಲ್ಲ ಮಾಮ, ಇಲ್ಲ.
ಈ ನಾವು ಮಾತಾಡಬೇಡ ಅವನು, ನಾವು ಮತ್ತೆ ಬೈತಾನವ.
ಎಮ್ ಎಲ್ ಎ ಮಗ ಅಂತೇಳಿ ನಿನ್ನೂ ಬರುವಲ್ಲ ನಾ ಮಗ.
ಪಾರ್ಲೆ ದೋಸ್ತ.
ಯಾರ್ಲಿ ಯಾವ ಪೊಲೀಸ್ ನಿಮ್ ಹಿಡ್ದಾವ? ಹಾ ಸಾಬ್ರ, ನೀವೇನ್ರಿ ಹಿಡ್ದಾವ್ರ?
ನಿನ್ನ ಅವನ್ ಬಿಡು ಮೊದಲ.
ಹ್ಮ್
ಎಮ್ ಎಲ್ ಎ ಮಗವನ ಅದೇನೆ ಸಾಹೇಬ್ರ.
ಯಾವ ಎಮ್ ಎಲ್ ಎ ಮಗ? ಯಾವ ಎಮ್ ಎಲ್ ಯಾವ ಎಮ್ ಎಲ್ ಎ ಮಗ?
ಅಯ್ಯೋ ನಿಮ್ಮ ಅವ್ರು ಯಾರ್ಲಿ
ನೀನು ಎಮ್ ಎಲ್ ಎ ಮಗ
ಸಾಹೇಬ್ರ? ಎಷ್ಟು ಕೊಡ್ಬೇಕ್ರ? ಎಷ್ಟು ಕೊಡ್ಬೇಕು
ಚಸ್ಮಾ ತೆಗಿ, ಚಸ್ಮಾ ತೆಗಿ.
ಸಾಹೇಬ್ರ? ಎಷ್ಟು ಕೊಡ್ಬೇಕ್ರ
ಎಮ್ ಎಲ್ ಎ ಮಗನ್ ನಾನು ನೋಡಿಲ್ಲ, ನಾನು ಎಮ್ ಎಲ್ ಎ ಮಗನ್ ನೋಡಿಲ್ಲ. ಎಮ್ ಎಲ್ ಎ ಮಗ, ಎಮ್ ಎಲ್ ಎ ಮಗ ಅಂತ ಮಗನ ಕೊಡಿಲ್ ದಂಡ
ಏನ್ ಎಮ್ ಎಲ್ ಎ ಮಗ
ಸರ್?
ಕೊಡು.
ಎಷ್ಟು ಕೊಡ್ಬೇಕ್ರಿ ಸಾಹೇಬ್ರ?
ಅವ ಐದ್ನೂರು, ಅವ ಐದ್ನೂರು, ನಿಂದು ಐದ್ನೂರು ಮಗನ.
ಏ
ಏ ಮಂಗನ ಮಕ್ಳು ಸಿಗೋ ಸಿಗೋ ಚಲೋ ಚಲೋ ಸಿಗೋ ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ.
ಇವ್ರು ಇರದಾವು ಚೂ ತೆಗಿ ತೆಗಿ.
ಇಲ್ಲೋ, ಒಬ್ಬ ಒಬ್ಬರ್ದ ಐದ್ನೂರ್ ತಗೋಬೇಕವ್ರ, ಎಲ್ಲಾರು ತಗೋತಾರ ಅವ್ರ, ಮೋಸ ಮಾಡ್ತಾರ ಅವ್ರ.
ಎಷ್ಟು
ಹದಿನೈದು ನೂರು, ಹದಿನೈದು ನೂರ.
ಸರ
ಎಮ್ ಎಲ್ ಎ ಮಗ, ಎಮ್ ಎಲ್ ಎ ಮಗ ಅಂತ ಸುಳ್ಳು ಹೇಳ್ತೀರಿ.
ಇಪ್ಪತ್ತು ರೂಪಾಯಿ ತಗೋರಿ, ಇಪ್ಪತ್ತು ರೂಪಾಯಿ.
ಇಲ್ಲ ಇಲ್ರಿ,
ಸಾಹೇಬ್ರ? ಐವತ್ತು ಐವತ್ತೈದು.
ನನ್ ಕಡೆ ಲೈಸೆನ್ಸ್ ತೋರ್ಸಲ್ಲ ಆದ್ರೂ.
ಏ ರಾತ್ ಬಿಡಲೇ, ಇವ್ ಕಡೆ ಹೊಡ್ಸ್ಕೊಂತ ಕುಂದ್ರಾಕ್ ಬರ್ತೈತಿ ಸಾಹೇಬ್ರ ಕಡೆ.
ಮ್ಯಾಗ ಬರ್ರಿ, ಮ್ಯಾಗ ಬರ್ರಿ, ಮ್ಯಾಗ ಬರ್ರಿ.
ಸುಮ್ನಿರ, ಕೊಟ್ಟ ಗ್ಯಾಸ್ಗೆ ಇದನ್ ಮಾಡು. ಸಾಹೇಬ್ರ ಯಾರು ನೋಡೋದಿಲ್ರಿ, ಕೊಡ್ರಿ.
ತಾಯಿ
ಆಯ್ತು ಸಾಹೇಬ್ರ.
ಎಮ್ ಎಲ್ ಎ ಮಗ ಅಂತ
ಏನ್ರಿ ಲೈಸೆನ್ಸ್ ತೋರ್ಸ್.
ಈ ಎಮ್ಮಿ ಎಮ್ಮಿ ಕಾಯವನ ಮಗ ಇರ್ಬೇಕು ನೀ. ಎಮ್ ಎಲ್ ಮಗ, ಎಮ್ ಎಲ್ ಮಗ ಅಂತ ಐತಿ.
ಏನ್ರಿ ಸಾಹೇಬ್ರ, ಕರೆ ಬರ್ರಿ ಸಾಹೇಬ್ರ. ಒಬ್ರಿಗೆ ಬಿಡಿಯತ್ತಿರಲ್ಲ, ಇವ್ರಿಗೂ ಬಿಡಿರಲ್ಲ, ಇವ್ರ ಕರ್ಸ್ಯಾರ ನೋಡ್ರಿ ನಮ್ನ.
ಅವ್ರ ಮಾತು ಕೇಳಿ ಬಂದಿಯಲ್ಲ, ಅದಕ್ಕೆ ನಿನಗ್ ಬೀಳ್ಬೇಕಾಗೈತಿ.
ಹಾ
ಎಮ್ ಎಲ್ ಎ ಮಗ ಅಂತ ಫೋನ್ ಹಚ್ತಿಯಲ್ಲ ಮಗನ.
ಸಾಹೇಬ್ರ, ಇಲ್ರಿ, ತಪ್ಪಾತ್ರಿ.
ನನಗೆ ಯಾಕೋ ಏನ್ ಪೊಲೀಸ್ ಅನಸ್ವಲ್ಲಪ್ಪ.
ಯಾಕ ಪಿಕ್ಚರ್ ಆಕ್ಟರ್ ಮಾಡಿ ನನ್ನ
ಪೊಲೀಸ್ ನಾನು ಕಪ್ಪು ಮತ್ತ ಐದ್ನೂರು ದಂಡ ಹಾಕ್ತಾನ ಗಪ್ಪ.
ಗಪ್ಪೋಲೇಪ, ಮತ್ ಮೊದ್ಲೇ ಹೊಡ್ಯಾಕತ್ತಾನ, ಮತ್ ನಿನ್ನ ನಂಗ್ ನೀನ ಕುಂದ್ರಸ್ತಿ ಏನ
ಏನೋ ಮಯ್ಯಾನಿ
ಇದೆ
ಕಪ್ಪಕಂದ್ರ
ನೀ ವಿಚಿತ್ರ ಐತ್ ನೋಡ್ಲಿ, ಒಟ್ಟ ಶಾಣ ಇದ್ದಂಗ ಐತಿ.
ಪೊಲೀಸ್ ಇದ್ದ ಗುಡ್ಡಿ ಬತ್ಕೊಂಡ್ ಬರ್ತಾನ.
ತಾಲೆ ತೊಲೆ ಸಾಯಿ ಕುಮಾರ್ ನೋಡಿಲ್ಲ, ಹಿಂಗ್ ನಿಂದಿರ್ತಾನ.
ಸಾಯ್ತು.
ಕುಂದ್ರ ಒಂದಿಟ್ಟ
ಸಾಹೇಬ್ರ ಆಯ್ತ್ರಲ್ಲ, ಇಲ್ಲ ಕೊಟ್ಟೈತ್ರಲ್ಲ ಸಾಹೇಬ್ರ.
ಈಗಾರ ಬಂತೇನ
ಸರ ಬರ್ತಾರೆ.
ನಾನು?
ಗಾಡಿ ಗಾಡಿ ತಗೊಂಡ್ ಗಾಡಿ
ಹಾ ಒಯ್ ಒಯ್,
ವಾಪಸ್ ಕೊಟ್ಟಿರ ರೊಕ್ಕ.
ಗಾಡಿ ತಗೊಂಡ್ ನಿನ್ನ
ಏನ್ ಕೊಡ್ಬೇಕ?
ಏನಿಲ್ರಿ, ಏನಿಲ್ಲ.
ಹಾ ಹಾ
ಇಲ್ಲ ಸರ್, ಏನಿಲ್ಲ.
ಆಮೇಲೆ ನಾನು ಹತ್ಲೆ ಹೇ ಹತ್
ಸರ್ ಸರ್ ಹೋಗ್ತೀನಿ ಹೋಗ್ತೀನಿ.
ಎಮ್ ಎಲ್ ಎ ಮಗ ಸ್ಟಾರ್ಟ್ ತೆಗೆ.
ಏ ಮಾಂತೇಶ, ಮೊನ್ನೆ ನನ್ನ ಹೆಂಡತಿ ಒಂದ್ ರೀಲ್ಸ್ ಮಾಡಿದ್ಲಪ್ಪ, ಕರಿಮಣಿ ಮಾಲಕ ನೀನಲ್ಲ ಅಂತೇಳಿ ಫುಲ್ ವೈರಲ್ ಆಗಿತ್ತದ.
ಹ್ಮ್ ಯಾವ್ದ? ಹಾ, ಮತ್ತೆ ಕೇಸ್ ಆಗಿತ್ತಂತಲ್ಲ ಮೈನ್ಯ?
ಏ ಅದ್ ಕೇಸ್ ಆಗಿತ್ತಪ್ಪ, ಕೇಸ್ ನಿಕಾಲ್ ಮಾಡ್ಕೊಂಡ ಮನಿಗ್ ಬಂದು.
ಹಾ ಹೌದು.
ಏ ಕಾಕ ಇಲ್ಲಾಕ್ ನಿಂತಾನು?
ಏ ಶೂಟಿಂಗ್ ಮುಗಿದೈತೆ, ಮುಗಿದು ಇನ್ನ ಇಲ್ಲೇ ನಾನು.
ಇವ್ರು ಯಾಕೆ ಬಂದ್ರಲ್ಲೇ ಮಂಗ್ಯಾನ ಮಕ್ಕಳು ಇವ್ರ?
ಏ ಕಾಕ,
ಯಾಕೆ ನಿಲ್ಸ್ಯಾನು?
ಹಾ
ಯಾಕೆ ಇನ್ನೂ ಮನಿಗ್ ಹೋಗಿಲ್ಲ?
ಸುಮ್ಮನೆ ಇರ್ರಿ ಇಲ್ಲೇ, ಸುಮ್ಮನೆ ಇರ್ರಿ. ಹದಿನೈದು ನೂರು ರೂಪಾಯಿ ಬಂದಾವು, ಸುಮ್ಮನೆ ಇರಾಕ
ಪೊಲೀಸ್ ಮಾಮ ಯಾರು?
ನಾಟಕ,
ಕಲೀರಿ.
ಅವ್ರ ಯಾರವ್ರ?
ಹ್ಞೂ ನಾಟಕ ಮಾಡೋ ನಾಟಕ
ಯಾರು?
ಏ ನಮಗ ಇವ್ರ ಇವ್ರನ್ನ ಹಿಡಿದು ಹೋಗಾಕಿತ್ನಲ್ಲ.
ಮಾಡೋ ನಾಟಕ ಯಾಕೆ ತೋರ್ಸಿ ಇನ್ನ ಮುಗಿಯಲ್ಲದ ಬಂದ ನಾವು
ಏ ನಾಟಕ ಮಾಡವಂತ ಅವ.
ಏ
ನಾಟಕ ಮಾಡ.
ಏನ್ ನಾಟಕ ಮಾಡ್ತೀನಿ?
ಏ ಏ ನಿಜ ಹೇಳ್ರಿ, ಯಾರ್ಯಾರ ಪೊಲೀಸರ ಹೌದೋ ಇಲ್ಲೋ?
ಮಾಮ ಏನ್ ನಾಟಕ?
ನೋಡ್ರಿ, ಇವ್ರು ನಮ್ ಯೂಟ್ಯೂಬ್ ಒಳಗ ಶೂಟಿಂಗ್ ಮಾಡಕ್ ಬರ್ತಾರೆ.
ಆ ಮನಿಗೆ ಹೋಗಾಕ ಹೊಂಟಿದ್ದ ಅವ್ನು ನಾಟಕ ಮುಗಿಸ್ಕೊಂಡ.
ಇವತ್ ಐದ್ನೂರ್ ರೂಪಾಯಿ ಕೊಟ್ಟಿದ್ದೀರಿ ಅವ್ರಿಗೆ, ಇನ್ನೊಂದ್ ಐದ್ನೂರ್ ರೂಪಾಯಿ ಕೇಳಿದ್ರೆ ಸರ್ ರೊಕ್ಕ ಇಲ್ರಿ ನಾ ಕೊಟ್ಟೆ ಅಂದ್ರೆ ಈ ತರ ಏನೋ ಕಿತಾಬೀಜ ಮಾಡ್ಯಾರ ನೋಡ್ರಿ.
ಹಾ ಹಾ ರೀ. ಹಾ
ಅಲ್ರಿ ಸರ, ನಮ್ ಕಡೆ ಅಂದ್ರ ಪೊಲೀಸ್ ಕರೆಗೆ ಕುಂದ್ರ ಹದಿನೈದು
ಏ
ಏ
ರೂಪಾಯಿ ಕೇಳ್ತಾರ ಅವ್ರ.
ಏನ್ ಸುಳ್ಳು ಹೇಳ್ತಿಲ್ಲ?
ಯಾಕೆ ಹೇಳಿರಲ್ಲ ಮತ್ತ?
ಏ
ಅಲ್ರಿ, ನೀವ್ ಕರೆನ ಹೇಳ್ರಿ ಮತ್ತ.
ಹಾ ಕರೆನೆ ಪೊಲೀಸ್ ಅಲ್ವ ಮರಯ?
ಏ ಬಂದೂಕ್ ತರ್ಸ್ಕೊರಿ, ಬಂದೂಕಿದ
ಏನ್ ಮನುಷ್ಯ
ಏ ನೋಡ ನೋಡ ಅವನ ಮಕ ನೋಡಲೆ,
ಸ್ಟುಡಿಯೋ ಇದನ್ನೆಲ್ಲ
ಕರೆನಾ?
ಕರೆ ಮಾತಾಡ್ರ.
ಪೊಲೀಸ್ ಅದ ನಾನು
ಅವ್ನು ನೋಡ್ರಿ ಗೊತ್ತಾಗೋಲ್ಲ.
ಪೊಲೀಸ್ ಹೇಳಿದ್ರು.
ಪೊಲೀಸ್
ಬಡಿಗೆ ಹಾಕಿದಂಗ ಮಾರಾಯ, ಒಮ್ಮೆ ಗಬರಿ ಮಾಡಕ್ ಹೋಗ್ಬ್ಯಾಡ್ರು ನಿಮ್ಮೂರು.
ಮತ್ತ ಏ ಅಲ್ರಿ, ಅವ್ರು ಸುಳ್ಳು ಹೇಳತ್ತಾರ, ಸುಳ್ಳು ಹೇಳತ್ತಾರ.
ಬಡಿಗೆ ಹಾಕಿದ, ಬಡಿಗೆ ಹಾಕಿದ
ನಾ ಬಡ್ಯಾವ್ರ ಮತ್ ಕೇಸ್ ಆದ್ರ ಮತ್
ಇಲ್ಲ ಮರಾಯ, ಕರೆ ನಿಜವಾಗ ನೋಡ್ಯಾರ ಅವ್ನ ಮಕ ನೋಡ್ಲ ಅವನ ಗೊತ್ತಾಗೋಲ್ಲ.
ಏ ನೀ ಹೇಳು ಮಾರ.
ನೋಡಲ್ಲಿ ಏನೋ ಗೋಲ್ಮಾಲ್ ಐತಲ್ಲೇ, ಮತ್ತೇನ್ರ ಅದ ಏನೋ
ಕೊಡ್ತೀಯ?
ಏ
ಏ ಏನ್
ಏ ಅಪ್ಪ
ಏ ಕರೆ ಹೇಳಿ, ಕರೆ ಕರೆ ಹೇಳು.
ಹೆಂಗ್ ಕಾಣತ್ತಾನ ಪೊಲೀಸ್ ಕರೆ ನಾನ?
ನೋಡೋಣ, ಹೊಡ ಬಿಡೋಣ ಅವ್ರಿಗೆ. ಪೊಲೀಸ್ ಕತೆನ ಕಾಣ್ತಾನೆ ಮತ್ತು
ಅವ್ನ ಹೆಂಡತಿ ಕಿರ್ಯಾಕ್ ಬಂದಿದ್ರ, ಬಂದಾಗ ಲೇಟ್ ಆಗೈತೆ ಅಂತೇಳಿ ಹಂಗ ಬಿಡ್ಡಿ ಸರಿಯಾಗಿ ಹಾಕೊಂಡಿಲ್ಲ, ಓಡ್ ಬಂದ ನೋಡಲ್ಲ ಅವನ, ಹಂಗ ಓಡ್ ಹೊಂಟಾನ.
ಕರಿ ಕರೆ ಇದ್ದಿದ್ ಹೇಳ್ತಾನ ನೋಡ್ ನಾ.
ತೋರ್ಸು, ಮೊಬೈಲ್ ತೋರ್ಸು, ಮೊಬೈಲ್ ತೋರ್ಸು, ಮೊಬೈಲ್ ತೋರ್ಸ್ರಿ.
ತೋರ್ಸ್ಪ, ತೋರ್ಸ್ ತೋರ್ಸ
ಏನೋಪ್ಪ, ನಾವ್ ನಮ್ಮನ್ ಕಡೆ ಎದುರ್ಸಾಕಿದ್ರು ಅವ್ರ.
ಏ ಕಿಸ್ ಬಾಯ್ ಕೊಡ್ರಿ.
ತೋರ್ಸುವ ಮಾರಾಯ, ನೋಡ ಅದ್ರಾಗ ನೋಡಣಿ. ಬಿಡ್ಬೇಡ ಅವನ, ಬಿಡ್ಬೇಡ ಅವನ.